ವೀಕ್ಷಕರ ನಮಸ್ಕಾರ. ಈ ದಿನ ನಮ್ಮ CM ಸಾಹೇಬರು ಸಿದ್ದರಾಮಯ್ಯನವರ ಸ್ವಕ್ಷೇತ್ರದಲ್ಲಿ ಸಿದ್ದರಾಮುಂಡಿ ಗ್ರಾಮದ ಮೇಘಲಾಪುರ ಗ್ರಾಮದಲ್ಲಿದ್ದೀನಿ. ಜೊತೆಗೆ ಅವರ ತೋಟದಲ್ಲಿದ್ದೀನಿ ಇವತ್ತು. ಹಾಗೆಯೇ ಇವತ್ತು ಹೊಸಳ್ಳಿ ಗ್ರಾಮ ಇದು, ಮೇಘಲಾಪುರಕ್ಕೆ ಹೋಗೋ ರೋಡ್ ಇದು ಹೊಸಳ್ಳಿ ಗ್ರಾಮ. ಈ ಕಡೆ ಸಿದ್ದರಾಮಯ್ಯ ಉಂಡಿಗೆ ಹೋಗುತ್ತೆ, ಮತ್ತು CM ಸಾಹೇಬ್ರ ಮನೆಗೆ ಹೋಗುವಂಥ ರೋಡು. ಇಲ್ಲಿ ಇವತ್ತು ಬಸವ ಜಯಂತಿ ಮಾಡಿದ್ರು. ಅವರ ಒಂದು ಜವಾಬ್ದಾರಿ ತಂದಲ್ಲಿ ಮಾಡಿಸಿರುವಂಥದ್ದು, ಯತೀಂದ್ರವ್ರ ಜವಾಬ್ದಾರಿ ತಂದಲ್ಲಿ ಮಾಡಿಸಿರುವಂಥದ್ದು. ಇವತ್ತು ಹೊಸಳ್ಳಿ ಗ್ರಾಮದಲ್ಲಿ ಒಂದು ಬಸವ ಪರ ಅಂದರೆ ಬಸವ ಜಯಂತಿಗೋಸ್ಕರ ಮಾಡಿರುವಂಥದ್ದು. ಹಾಗೆಯೇ ಇಲ್ಲಿ ಎದುರುಗಡೆ ಅವ್ರ ತೋಟ ಕೂಡ ಇದೆ. ಇವತ್ತೇನು ಇಡೀ ರಾಜ್ಯ ಬಿಸಿಲಿನ ಬೇಗೆಗೆ ಬಳಲ್ತಾ ಇದೆ, ಅದು ಇವತ್ತು ಕೂಡ ಸಿದ್ದರಾಮಯ್ಯನವ್ರಿಗೂ ಕೂಡ ಅವರ ತೋಟದಲ್ಲಿ ಇದನ್ನು ನಾವು ನೋಡ್ಬೋದು. ನೋಡಿ, ಎಲ್ಲ ತೆಂಗಿನ ಗರಿಗಳು ಒಣಗೋಗಿದೆ, ಒಂದಷ್ಟು ಗರಿಗಳೆಲ್ಲ ಬಿದ್ದೋಗಿದೆ, ಇಲ್ಲಿ ಕೆಳಗಡೆ ನೀರಿಲ್ಲ. ಹಾಗೆಯೇ ಇಲ್ಲಿ ಅವರ ಹಿರಿಕರ ಒಂದು ಸಮಾಧಿ ಕೂಡ ಇದೆ. ಜೊತೆಗೆ ಇಲ್ಲಿ ಹುಡುಗರು ಕೇಳಿದೆ, ಸರ್ ಇಲ್ಲಿ ಬೋರ್ ಇಲ್ಲ ಅಲ್ಲ, ಮಳೆ ನೀರೇ ಆಶ್ರಯ, ಮಳೆ ನೀರೇ ಬರಬೇಕು. ಇದು ಸಿದ್ದರಾಮಯ್ಯನವ್ರ ತೋಟ. ಓಕೆ ಓಕೆ, ನನಗೂ ಕೂಡ ಗೊತ್ತಿರಲಿಲ್ಲ, ಅವರು ಹುಡುಗರು ಹೇಳಿದ್ರು. ಹಾಗಾಗಿ ಏಕೆಂದರೆ ಇವತ್ತು ನೋಡಿ, ಇಡೀ ರಾಜ್ಯದಲ್ಲಿ ಇವತ್ತು ಬರಗಾಲ, ಅದರಲ್ಲೂ ಸಿದ್ದರಾಮುಂಡಿ ಗ್ರಾಮ ಏನು ನಮ್ಮ CM ಅವರ ಸ್ವಕ್ಷೇತ್ರ, ಯತೀಂದ್ರ ಅವರ ಕ್ಷೇತ್ರ, ವರ್ಣ ಹೋಬಳಿ, ಪ್ರಜಾವಾಣಿ ಜವಾಬ್ದಾರಿ ಇರುವಂಥದ್ದು ನಾನು ವರ್ಣ ಹೋಬಳಿಗೆ. ಇವತ್ತು ಹಾಗೆಯೇ ಇಲ್ಲೊಂದು ಸುದ್ದಿ ಕೂಡ ಮಾಡ್ತಾಯಿದ್ದೀನಿ. ಸಿದ್ದರಾಮಯ್ಯನವರ ತೋಟ ಇದು, ತುಂಬಾ ಒಣಗ್ತಾ ಇದೆ. ಇಲ್ಲೂ ಕೂಡ ತಾವು ನೋಡ್ತಾ ಇದ್ದೀರಾ, ಒಣಗಿ ತುಂಬ ಗರಿಗಳೆಲ್ಲ ಬಿದ್ದಿದೆ. ಹಾಗೆಯೇ ಇಲ್ಲಿ ನೀರಾವರಿ ವ್ಯವಸ್ಥೆ ಇಲ್ಲ, ಮಳೆ ನೀರಿನ ಆಶ್ರಯ ಅಂತ ಕೂಡ ಹೇಳಿದ್ರು. ಇಲ್ಲಿ ಯಾವುದೇ ರೀತಿ ಪಂಪ್ಸೆಟ್ ಕೂಡ ಇಲ್ಲ. ಯಾಕೆ ಇಲ್ಲಿ ತುಂಬ ಮಳೆ ಆದ್ದರಿಂದ ಯಾವುದೇ ರೀತಿ ಪಂಪ್ಸೆಟ್ ಅವಶ್ಯಕತೆ ಇಲ್ಲ ಅಂತ ಕಾಣುತ್ತೆ. ಹಾಗಾಗಿ ಅವರು ಒಂದು ಮಳೆ ಆಶ್ರಿತ ಒಂದು ಫಸಲು ತೆಂಗು ಮರನ ತೋಟನ ಬೆಳೆಸಿರುವಂಥದ್ದು ತಾವು ನೋಡ್ತಾ ಇದ್ದೀರಾ. ನಿಜವಲ್ಲ ಅದು ಯಾರೇ ಆಗಲಿ ಇವತ್ತು ವರುಣನ ಕೃಪೆ ಬರಲೇಬೇಕು, ಆಗಲೇಬೇಕು ಅನ್ನೋದು ಕೂಡ ವಿಶೇಷವಾಗಿ ನೋಡ್ಬೋದು. ಹಾಗಾಗಿ ಇವತ್ತು ಇಲ್ಲೂ ಕೂಡ ಮಳೆ ಇಲ್ಲ, ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಬರುತ್ತೆ ಹೋಗುತ್ತೆ ಅನ್ನೋ ಥರ ಇಡೀ ನರಸೀಪುರ ತಾಲೂಕು, ಮೈಸೂರು ತಾಲೂಕುಗಳಲ್ಲಿ ಆ ಥರ ಆಗ್ತಾಯಿದೆ. ಆಗ ತಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ತಾವು ನೋಡಿ ಇಲ್ಲಿ ಸಿದ್ದರಾಮಯ್ಯನವ್ರ ತೋಟ. ಹಾಗಾಗಿ ಇವತ್ತು ಇಡೀ ರಾಜ್ಯಕ್ಕೆ ಎಲ್ಲರಿಗೂ ಬೇಕಾದಂಥ ಮಳೆರಾಯ ಇವತ್ತು ಬರ್ತಾಯಿಲ್ಲ, ಸರಿಯಾಗಿ ಬರ್ತಾಯಿಲ್ಲ. ಅದು ನಮ್ಮ ಮೈಸೂರು ಭಾಗಕ್ಕೆ, ನರಸೀಪುರ ತಾಲೂಕಿಗೆ ಅಂತ ಕೂಡ ನಾವು ಹೇಳ್ಬೋದು. ಜೊತೆಗೆ ತಾವೇನು ಇಲ್ಲಿ ನೋಡ್ತಾ ಇದ್ದೀರಾ, ಸಿದ್ದರಾಮಯ್ಯನವರ ತೋಟ ಇವತ್ತು ಇಷ್ಟು ಸಮೃದ್ಧಿಯಾಗಿತ್ತು, ಆದರೆ ಗರಿಗಳೆಲ್ಲ ಒಣಗ್ತಾ ಇದೆ. ತಾವು ನೋಡ್ತಾ ಇದ್ದೀರಾ ಇಲ್ಲಿ ಸ್ವಲ್ಪ ಏನು ಮಳೆ ಬೇಕಾಗಿತ್ತು ಅಂತ ಅನಿಸುತ್ತೆ. ಅದು ಎಲ್ಲರಿಗೂ ಕೂಡ. ಪಕ್ಕದಲ್ಲಿ ಕೂಡ ಇಲ್ಲಿ ಒಂದು ಜಮೀನು ಬೇರೆ ಯಾರ್ದೋ ಇದೆ, ಕಬ್ಬು ಹಾಕಿದ್ದಾರೆ, ಅದು ಕೂಡ ಒಣಗ್ತಾ ಇದೆ. ತಾವು ನೋಡ್ತಾ ಇದ್ದೀರಾ ನೋಡಿ, ಕಬ್ಬು ಒಣಗ್ತಾ ಇದೆ. ಜೊತೆಗೆ ಪಕ್ಕದಲ್ಲಿ ಸಿದ್ದರಾಮಯ್ಯನವ್ರ ತೋಟ, ಅವ್ರದ್ದು ಕೂಡ ಎಲ್ಲ ಒಂದು ತೆಂಗಿನ ಗರಿಗಳು ಕೆಳಗೆ ಬೀಳ್ತಾ ಇರೋದು, ಒಂದಷ್ಟು ರೋಗಗಳು ಬರ್ತಾ ಇರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಇವತ್ತು ಎಲ್ಲರಿಗೂ ಮಳೆ ನೀರಿನ ಅವಶ್ಯಕತೆ ಇದೆ ಅನ್ನೋದು ಕೂಡ ನಾವು ವಿಶೇಷವಾಗಿ ನೋಡ್ಬೋದು.
ಇದು ನಮ್ಮ ವರುಣ ಹೋಬಳಿ ಸಿದ್ದರಾಮುಂಡಿ ಗ್ರಾಮದ ನಮ್ಮ ಸಿಎಂ ಸಿದ್ದರಾಮಯ್ಯನವರ ತೋಟ ಇದು. ತಾವು ನೋಡ್ತಾ ಇರೋಂಥದ್ದು. ತುಂಬಾ ಎಲ್ಲ ಗರಿಗಳೆಲ್ಲ ಒಣಗ್ತಾ ಇದೆ, ಜೋತ್ ಬೀಳ್ತಾ ಇದೆ ಇವತ್ತಿನ ಬಿಸಿಲಿ ಬೇಗೆಗೆ. ಹಾಗಾಗಿ ಎಲ್ಲರಿಗೂ ಕೂಡ ಮಳೆ ಅವಶ್ಯಕತೆ ಇದೆ ಅನ್ನೋದು ಕೂಡ ನಾವು ಈ ಮೂಲಕ ನೋಡ್ಬೋದು. ತಾವೇನಿಲ್ಲಿ ನೋಡ್ತಾ ಇದ್ದೀರೋ ನೋಡಿ, ಇದು ನೀರಿಲ್ಲದೆ ಎಷ್ಟು ಸಮಸ್ಯೆಗಳಾಗಿದೆ, ಎಲ್ಲ ಗರಿಗಳೆಲ್ಲ ಜೋತ್ ಬೀಳ್ತಾ ಇದೆ.